ಈ ಜಾತಿಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಸಮುದಾಯಗಳು ಒಂದು ಕಡೆ ಚರ್ಚೆ ಮಾಡ್ತಾ ಇವೆ, ಅಸಮಾಧಾನ ಹೊರ ಹಾಕ್ತಾ ಇವೆ. ಕೆಲವರು ಖುಷಿ ಇರಬಹುದು, ಅನೇಕರಿಗೆ ಅಸಮಾಧಾನ ಇರಬಹುದು. ಇದರ ಮಧ್ಯದಲ್ಲಿ ಇವತ್ತು ನಾಗರಾಜ್ ಯಾದವ್ ಅವರು ಜೊತೆಗೆ ಸಂತೋಷ್ ಲಾಡ್ ಅವರು ಏನು ಮಾತಾಡಿದ್ದಾರೆ ನೋಡಿ.
ನನ್ನ ಜವಾಬ್ದಾರಿ ಆಗ್ತದೆ. ನಾನು ಸಮುದಾಯದ ಬಹಳ ಜನ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥ, ನಾವು ಇಪ್ಪತ್ತೈದು ಮೂವತ್ತು ಲಕ್ಷ ಇರ್ತಕ್ಕಂಥ ಸಂದರ್ಭ ಹತ್ತು ಲಕ್ಷ ಯಾಕೆ ತೋರಿಸಿದ್ದಾರೆ ಅಂತಕ್ಕಂಥದ್ದು. ಕ್ಯಾಟಗರಿ ಒನ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅದನ್ನ category one A one B ಅಂತ ಮಾಡಿ ಗೊಲ್ಲರು ಮತ್ತು ಯಾದವರು ಒಂದೇ ಆದರೂ ಕೂಡ ಅದನ್ನ ವಿಂಗಡಿಸಿರ್ತಕ್ಕಂಥದ್ದಕ್ಕೆ ನಮ್ಮ ಆಕ್ಷೇಪ ಇರ್ತಕ್ಕಂಥದ್ದು, ಸಮುದಾಯದ ಆಕ್ಷೇಪ ಆಗ್ತದೆ. ನಾನು siddarmaiah ಅವರ ಸರ್ಕಾರದಲ್ಲಿ ಒಬ್ಬ ಸ ಒಬ್ಬ ಶಾಸಕನಾಗಿರ್ತಕ್ಕಂಥ ನಾನು ಸರ್ಕಾರಕ್ಕೆ ವಿರೋಧ ಮಾಡ್ತಕ್ಕಂಥ ಪ್ರಶ್ನೆಯೇ ಅಲ್ಲ. ಈಗೇನು ಪತ್ರಿಕೆಗಳಲ್ಲಿ ಬಂದಿದೆಯೋ ಅದು ಸತ್ಯವೋ ಇಲ್ಲವೋ ಅಂತಕ್ಕಂಥ ಕ್ಯಾಬಿನೆಟಲ್ಲಿ ಚರ್ಚೆ ಆದಾಗ ಗೊತ್ತಾಗ್ತದೆ. ಗೊತ್ತಾದ ನಂತರ ನಮ್ಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸನ siddarmaiah ಸಾಹೇಬರು ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಈ ವಿಚಾರಧಾರೆಗಳನ್ನು ಮನವಿ ಮಾಡಲಿಕ್ಕೋಸ್ಕರ, ಮಂತ್ರಿಗಳಲ್ಲಿ ಮನವಿ ಮಾಡಲಿಕ್ಕೋಸ್ಕರ ನಮಗೆ ಕೆನೆಪದರಿ ಅಂತ ಏನು ಹಾಕಿದ್ರು ಅದನ್ನು ತೆಗಿಬೇಕಾಗ್ತದೆ ಮತ್ತು ನಮ್ಮ ಮೀಸಲಾತಿಯಲ್ಲಿ ಹೆಚ್ಚು ಸೌಲಭ್ಯಗಳು ಕೊಡಬೇಕಾಗ್ತದೆ, ನಮ್ಮ ಸಂಖ್ಯೆಯನ್ನು ಕೂಡ ಇನ್ಕ್ರೀಸ್ ಮಾಡಿ ತೋರಿಸ್ಬೇಕಾಗಿರ್ತಕ್ಕಂಥ ಮಾಡಬೇಕಾಗ್ತದೆ, ವಾಸ್ತವಾಂಶಗಳನ್ನು ತೋರಿಸ್ಬೇಕಂತ ಮನವಿಯನ್ನು ಮಾಡ್ತೇವೆ. ಗೊಲ್ಲರು ಅಂತಕ್ಕಂಥದ್ರೆ ಬೆಂಗಳೂರಲ್ಲಿ ಗೊಲ್ಲರು ಅಂತಾರೆ, ಬೆಳಗಾವಿಯಲ್ಲಿ ಹಣಬರು ಅಂತಾರೆ, ಮ ಮಂಗಳೂರಲ್ಲಿ ಮಣಿಯಾಣಿಗಳು ಅಂತಾರೆ, ಮತ್ತು ಚಿತ್ರದುರ್ಗ ತುಮಕೂರಲ್ಲಿ ತ ಸಪ್ರೇಟಾಗಿ ಇರತಕ್ಕಂತಹ ಕಾಡುಗೊಲ್ಲರು ಅಂತಕ್ಕಂಥದ್ದು ಸುಮಾರು ಐದೂವರೆ ಲಕ್ಷ ಜನ ಇರತಕ್ಕಂತಹ ಕಾಡುಗೊಲ್ಲರಿಗೆ ಕೇವಲ ಮೂರು ಲಕ್ಷ ಜನ ತೋರಿಸ್ಬಿಟ್ರೆ ಹೆಂಗೆ ಒಪ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ? ಬುಡಕಟ್ಟು ಜನಾಂಗಗಳನ್ನು ನಾವು ಅಷ್ಟು ಸುಲಭವಾಗಿ can't take them for granted. They are very important people. ಮೂಲ ನಿವಾಸಿಗಳು, ಅವ್ರು ನ್ಯಾಯ ಕೊಡ್ತಕ್ಕಂಥ ಕೆಲಸನ ಮಾಡಬೇಕಲ್ಲ, ಅವ್ರಿಗೆ ಮೀಸಲಾತಿಗಳನ್ನ ಕೊಡಬೇಕಲ್ಲ, ಅವ್ರಿಗೆ ಶೆಡ್ಯೂಲ್ ಪರಿಶಿಷ್ಟ ಜಾತಿಗೆ ಪರಿಶಿಷ್ಟ ಪಂಗಡಕ್ಕೆ ರೆಕಮೆಂಡ್ ಮಾಡಿದ್ದಾರೆ siddarmaiah ಸರ್. ಅದಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಯಾರನ್ನ, ಕಾಡುಗೊಲ್ಲರನ್ನ. ಅದೇ ರೀತಿ ಕೇಂದ್ರ ಸರ್ಕಾರದವರು ಕೂಡ ಇದನ್ನು ಕನ್ಸಿಡರ್ ಮಾಡಬೇಕಾಗ್ತದೆ, ಕಾಡುಗೊಲ್ಲರನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತಕ್ಕ ಕೆಲಸವನ್ನು ಕೂಡಲೇ ಮಾಡಬೇಕಾಗ್ತದೆ. ಹಾಗಾಗಿ ನಾವು
ಈಗ ಸಿ ಡಿ ಬರುತ್ತಲ್ಲ, ಈಗ ಹೋಗಿರ್ತಕ್ಕಂಥವ್ರು ಯಾರು? ಟೀಚರ್ಗಳು. ನಾವೇನು ಫೋನ್ ಟೀಚರಿಗೆ ಫೋನ್ ಮಾಡಿ ಹೇಳ್ಬೋದಾ ನೀವಂತಲ್ಲಿ ಹೋಗ್ಬೇಡ್ರಿ ಅಂತೇಳಿ? ನಿಮ್ಮ ಮನೆಯಲ್ಲಿ ಅಂತ ಸರ್ಕಾರ ಗುರ್ತಿರುತ್ತಾ ಅಂತ ಇಂಥವ್ರ ಮನೆಗೆ ಹೋಗಿ ಅಂತೇಳಿ ಡೈರೆಕ್ಷನ್ ಕೊಡ್ಬೋದಾ? Let us apply some mind. Yes, ನಿಮ್ಮ ಏನೇ ಪೊಲಿಟಿಕಲ್ ಇಂಟ್ರೆಸ್ಟ್ ಇದೆ, ಪೊಲಿಟಿಕಲ್ ಇಂಟ್ರೆಸ್ಟಿಂದ ಮಾಡಿರ್ತಕ್ಕಂಥದ್ದು ನಿಮ್ಮ ವಾದಿದ್ರು ಕೂಡ let us accept for timing, let us accept. But ಬರಲಿ ಅಲ್ಲ, ಸಿ ಡಿ ಮಾಹಿತಿ ಬರಲಿ. ಈಗ ನಿಮ್ಮ ಊರಲ್ಲಿ ಎಷ್ಟಾಗಿದೆ, ನಿಮ್ಮ ತಾಲೂಕಿನಲ್ಲಿ ಎಷ್ಟಾಗಿದೆ ಅಂತ ಸ್ಪಷ್ಟೀಕರಣ ಕೊಟ್ಟಾದ್ಮೇಲೆ ಅದರಲ್ಲಿ ತಪ್ಪಿದ್ರೆ ನೀವು ಅದನ್ನ ಹೇಳ್ಬೋದು. ಅದಕ್ಕಿಂತ ಮುಂಚೆ ಅವಕ್ಕೆ ನೀವು ಜಂಪ್ the gun. ಪ್ರತಿಯೊಬ್ಬರಿಗೆ ಯಾರು ರಾಜಕೀಯ ದೃಷ್ಟಿಯಿಂದ ಹೇಳ್ತಾರೆ, ಮಾತನಾಡ್ತಾರೆ, ಅದನ್ನ welcome ಮಾಡೋಣ. If if I am also talking something negative about it or if I am unhappy about it, my request them to is ಸ್ವಲ್ಪ ವೇಟ್ ಮಾಡಿರಿ. ನಿಮಗೆ ದಾಖಲಾತಿಗಳನ್ನ ತಗೊಳ್ಳಿ, ದಾಖಲಾತಿಗಳನ್ನ ತಗೊಂಡು ಚೆಕ್ ಮಾಡಿದ್ಮೇಲೆ ವೆರಿಫಿಕೇಷನ್ನಲ್ಲಿ ನಿಮಗೇನನ್ನ ಲೋಪದೋಷಗಳು ಕಂಡು ಬಂದಲ್ಲಿ ಅದು ಹೇಳೋದೆಲ್ಲ ಸರಿ ಇದೆ. ಸಾರಾಸಗಟವಾಗಿ ತಪ್ಪು ಹೇಳ ಸರಿ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಸರಿಯಲ್ಲ ಅಂತ. ಈಗ ಸಿ ಡಿ ಬರುತ್ತಲ್ಲ.
ವರ್ಣ ವರ್ಣ ಮಹೇಶ್ ಅವರೇ, ಈಗ ನಾಗರಾಜ್ ಯಾದವ್ ಅವರು ಮಾತಾಡ್ತಾ ಇದ್ರು, ಸಂತೋಷ್ ಲಾಡ್ ಅವರು ಮಾತಾಡ್ತಾ ಇದ್ರು. ಈಗ ಟೀಚರ್ಗಳಿಗೆ ನಾವು ಫೋನ್ ಮಾಡಿಬಿಟ್ಟು ಇಂಥವ್ರ ಮನೆಗೆ ಹೋಗಿ ಇಂಥವ್ರ ಮನೆಗೆ ಹೋಗಬೇಡಿ ಅಂತ ನಾವು ಹೇಳೋಕ್ಕಾಗತ್ತಾ? ಸಿ ಡಿ ಬರಲಿ, ಮಾಹಿತಿ ಬರಲಿ, ಮಾಹಿತಿನೇ ಬರದೆ ಏನು ಊಹಾಪೋಹ ನೋಡಿಕೊಂಡು ಕಲ್ಪನೆಗಳು ಮಾಡ್ಕೊಂಡು ಯಾಕೆ ಮಾತಾಡೋದು ಅಂತ.
ಸರ್, ಈ ರಾಜ್ಯದಲ್ಲಿ ಸುಮಾರು ಇದುವರೆಗೂ ಕೂಡ ಎಲ್ಲೂ ಜಾತಿ ಜನಗತಿನ ಇದು ಈ ಏನು ವರದಿ ಕೊಟ್ಟಿದ್ದಾರೆ ಜಯಪ್ರಕಾಶ್ ಹೆಗಡೆಯವರು ಮತ್ತು ಇವರೆಲ್ಲ ಸೇರ್ಕೊಂಡು ಕೊಟ್ಟಿದ್ದಾರಲ್ಲ, ಇದು ಖಂಡಿತ ಇವರು ಎಲ್ಲೋ ಒಂದು ಕಡೆ ಕೂತ್ಕೊಂಡು ಮಾಡಿರ್ತಕ್ಕಂಥ ಒಂದು ವರದಿ ಅಂತ ಅನ್ನಿಸ್ತದೆ. ಕಾರಣ ಏನಕ್ಕೆ ಅಂದರೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ನಮ್ಮ ಸಮಾಜದ ಒಂದು ಜನಗಣತಿನ ವಿವಿಧ ತಜ್ಞರು ಮತ್ತು ಆಯೋಗಗಳ ಜೊತೆಗೇನೆ ಮಾಡಿದರು. ಅದಾದ ನಂತರ ಅರವತ್ತರಲ್ಲಾಯಿತು, ಎಪ್ಪತ್ತೈದನೇ ಇಸ್ವಿಲಾಯಿತು, ಎಂಬತ್ತರಲ್ಲಾಯಿತು, ತೊಂಬತ್ತರಲ್ಲಾಯಿತು. ತೊಂಬತ್ತರಲ್ಲಿ ಅರವತ್ತೊಂದು ಲಕ್ಷದ ಹದಿನಾಲ್ಕು ಸಾವಿರದ ಆರುನೂರ ಅರವತ್ತಾರು ಇತ್ತು. ಇವತ್ತು ಕೇವಲ ಐದು ಲಕ್ಷ ಜನಸಂಖ್ಯೆ ಜಾಸ್ತಿ ಮಾಡಿದ್ದಾರೆ. ಅದೇ ಎಪ್ಪತ್ತೈದರಲ್ಲಿ ನಲವತ್ತ್ಮೂರು ಲಕ್ಷ ಇದ್ದದ್ದು ಹದಿನೈದು ವರ್ಷದಲ್ಲಿ ಅರವತ್ತೊಂದು ಲಕ್ಷ ಆಯಿತು. ಅದನ್ನು ವೆಂಕಟಸ್ವಾಮಿ ಆಯೋಗ ಅವತ್ತು ಅರವತ್ತೊಂದು ಲಕ್ಷ ಇದೆ ಅಂತ ಕೊಟ್ಟರು. ಕೇವಲ ಹದಿನೈದು ವರ್ಷಕ್ಕೆ ಸುಮಾರು ಹದಿನೈದು ಸಾವಿರ ಜಾಸ್ತಿ ಆದರೆ ಮೂವತ್ತೈದು ವರ್ಷಕ್ಕೆ ಕೇವಲ ಐದು ಲಕ್ಷ ಜಾಸ್ತಿ ಆಗಿದೆ ನಮ್ಮ ಜನಸಂಖ್ಯೆ. ಅಂದರೆ ನಮ್ಮ ವೀರಶೈವ ಲಿಂಗಾಯತರು ಯಾರುವೇ ಮದುವೆನೇ ಆಗಲ್ವಾ ಅಥವಾ ಯಾರು ಮಕ್ಕಳನ್ನೇ ಹುಟ್ಸಲ್ವಾ ಅಂತ ಒಂದು ಸಂಶಯ ಈಗ ನಾವು ನಾವೇ ಹೇಳ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಆಗ್ಬಿಟ್ಟಿದೆ. ಕಾರಣ ಏನು ಅಂದರೆ ಸರ್ಕಾರ ಇವತ್ತು ನಾನು ನನ್ನ ನಾನು ಒಬ್ಬ ರಾಜ್ಯ ಖಜಾಂಚಿಯಾಗಿ ಕೆಲಸ ಮಾಡಿದ್ದೀನಿ ಸರ್. ರಾಜ್ಯದಲ್ಲಿ ಜನಗಣತಿ ಎಲ್ಲೂ ಕೂಡ ಇವರು ಬಂದಿಲ್ಲ. ನಾನು ಎಲ್ಲ ಎಲ್ಲ ಜಿಲ್ಲೆಗಳಲ್ಲೂ ಹೋಗಿ ನಾನು ಟೂರ್ ಮಾಡಿದ್ದೇನೆ, ಎಲ್ಲೂ ಬಂದಿಲ್ಲ. ಕೇವಲ ಕೆಲವು ಕಡೆ ಮಾಡ್ಕೊಂಡಿದ್ದಾರೆ. ನಾನನ್ನೋದು ನಮ್ಮ ನಮ್ಮ ಸಮಾಜಕ್ಕೆ, okkaliga ಸಮಾಜಕ್ಕೂ ಒಂದು ಸಂಘಟನೆ ಇದೆ, ವೀರಶೈವ ಲಿಂಗಾಯತಕ್ಕೂ ಒಂದು ಸಂಘಟನೆ ಇದೆ, ಬ್ರಾಹ್ಮಣಕ್ಕೂ ಒಂದು ಮಹಾಸಭೆ ಇದೆ, ಎಲ್ಲರಿಗೂ ಒಂದು ಅವ್ರದೇ ಆದ ಒಂದು ಸಮಾಜದ ಸಂಘಟನೆ ಮೂಲಕ ಇದೆ. ಸರ್ಕಾರದಲ್ಲಿ ಇವ್ರು ಏನಾದ್ರು ಇಲ್ಲ ಅಂದ್ರೆ ನಾವೇ ಸ್ವಂತ ಮಾಡಿಸ್ತೀವಿ. ನಮ್ಮ ಸಮಾಜದ ಮಹಾಸಭೆ ಏನಿದೆ ನಾವೇ ಸ್ವಂತ ಮಾಡಿಸ್ತೀವಿ ರಾಜ್ಯದಲ್ಲಿ ಪ್ರತಿಯೊಬ್ಬರಿಗೂ.
ಈಗ ವರುಣ ಮಹೇಶ್ ಅವರೇ, ವರುಣ ಮಹೇಶ್ ಅವರೇ, ಈಗ ಅಕಸ್ಮಾತ್ ಅಕಸ್ಮಾತ್ ವೀರಶೈವ ಲಿಂಗಾಯತರು ಎರಡು ಕೋಟಿ ಇದ್ದಾರೆ, ಎರಡು ಕಾಲು ಕೋಟಿ ಇದ್ದಾರೆ ಅಂತ ರಿಪೋರ್ಟ್ ಬಂದಿದ್ದಿದ್ರೆ ಅವಾಗ ಎಲ್ಲರೂ ಮನೆಗೂ ಬಂದಿದ್ರು ಅಂತ ನೀವು ಒಪ್ಕೊಂಡ್ಬಿಡ್ತಾ ಇದ್ರಾಗ?
ನೋಡಪ್ಪ, ನಮ್ಮ ಜನರ ಸರ್, ನಾ ಖಂಡಿತ ಎರಡು ಕೋಟಿ ಎರಡೂವರೆ ಕೋಟಿ ಅಂತ ಹೇಳ್ತಾ ಇಲ್ಲ. ನೀವು ಸಾಮಾಜಿಕ ನ್ಯಾಯವನ್ನ ನೀವು ಕೊಡಿ, ನಮ್ಮ ಸಮಾಜಕ್ಕೆ ಅಂತಲ್ಲ. ಇವತ್ತು ಜಾತಿ ಜನಗಣತಿ ಏನ್ ಕೊಟ್ಟಿದ್ದಾರೆ ಇಡೀ ಎಲ್ಲ ಜನಾಂಗಕ್ಕೂ ಕೂಡ ಇದು ಅನ್ಯಾಯ ಆಗಿದೆ. ಸತ್ಯ ಗೊತ್ತಾಗ್ಲಿ, ಯಾವ ಯಾವ ಜನಸಂಖ್ಯೆ ಎಷ್ಟಿದೆ ಅಂತ ಗೊತ್ತಾಗ್ಲಿ. ಇವತ್ತು ಟೆಕ್ನಾಲಜಿ ಇದೆ, ವೆಬ್ಸೈಟ್ ಇದೆ, ನೀವೆಲ್ಲಾನು ಬೇರೆ ಬೇರೆ ಮಾಡ್ತೀರಲ್ಲ, ಅದೇ ಈ ಜಾತಿ ಗಣತಿಗೆ ಯಾಕೆ ನೀವು ಮಾಡಲ್ಲ?
ಓಕೆ,
ಇದು ವಂಚನೆ ಮಾಡ್ಲಿಕ್ಕ, ಮೋಸ ಮಾಡ್ಲಿಕ್ಕ? ನಮ್ಮ ಜನಾಂಗ ಇವತ್ತು ಐವತ್ತಾರು ಶಾಸಕರಿದ್ದಾರೆ.
ಇವತ್ತು ಐದು ಸಾವಿರ ಮಠಗಳಿದೆ ಇವತ್ತು ಕೂಡ.
ಹ್ಮ್
ಇಷ್ಟೆಲ್ಲ ಇದ್ರೂ ಕೂಡ ಇವರು ನಮ್ಮ ನಮ್ಮ ಜನಸಂಖ್ಯೆನ ಕೇವಲ ಅರವತ್ತಾರು ಲಕ್ಷ ಮತ್ತು ವೀರಶೈವ ಲಿಂಗಾಯತರು ಹತ್ತು ಲಕ್ಷ ಅಂತೇಳಿ ಅದನ್ನು ಎರಡು ಭಾಗ ಮಾಡಕ್ಕೆ ಹೊರಟಿದಾರಲ್ಲ, ಇದು ನಿಜಕ್ಕೂ ಕೂಡ ನಮ್ಮ ಸಮಾಜಕ್ಕೆ ಅನ್ಯಾಯವಾಗ್ತದೆ.
ಹ್ಮ್ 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 ಹ್ಮ್
ದಯಮಾಡಿ ಇದನ್ನು ನಿಲ್ಲಿಸಬೇಕು, ಮತ್ತೊಮ್ಮೆ ಜನಗಣತಿನ ಮಾಡಬೇಕು ಅಂತೇಳಿ ನಾನು ಮುಖ್ಯಮಂತ್ರಿ ಅವ್ರನ್ನ ಒತ್ತಾಯ ಮಾಡ್ತೀನಿ ಸರ್.
ಹ್ಮ್ ಓಕೆ, ಅಂದರೆ ಈಗ ವೀರಶೈವ ಲಿಂಗಾಯತ ಸಮಾಜ ಕೆಲವರು ಮಾತಾಡೋದೇನು ಅಂತ ಹೇಳಿದ್ರೆ, ಈ ಅವರೊಂದು ಕಸುಬು ಆಧಾರಿತವಾಗಿ ಒಂದೇನೋ ಕೆಲಸ ಮಾಡ್ತಿರ್ತಾರಪ್ಪ, ಗಾಣಿಗ ಲಿಂಗಾಯತ ಅಂತ ಕರಿಬಹುದು ಒಬ್ಬರು, ಇನ್ಯಾರೋ ಕುಂಬಾರ ಲಿಂಗಾಯತ ಅಂತ ಬರೀಬಹುದು. ಇದರಲ್ಲಿ ಹಿಂದೂ ಕುಂಬಾರ ಅಂತ ಬರೆಸಿದ್ದಾರೆ, ಹಿಂದೂ ಗಾಣಿಗ ಅಂತ ಬರೆಸಿದ್ದಾರೆ, ಲಿಂಗಾಯತ ಅನ್ನೋದು ಬಿಡಿಸ್ಬಿಟ್ಟಿದ್ದಾರೆ ಇವರು ಅಂತ. ಇದು ನಿಜ ಅಂತ ನಿಮ್ಗೆ ಅನ್ನಿಸ್ತಿದ್ಯಾ?
ಸರ್, ಅದು ಇತ್ತೀಚೆಗೆ ಹಿಂದೂ ಗಾಣಿಗ, ಹಿಂದೂ ಬಣಜಿಗ, ಹಿಂದೂ ಈ ಥರ ಉಪಜಾತಿಗಳನ್ನು ಹೆಸರು ಹೇಳ್ಕೊಂಡು ಕೆಲವು ಮೀಸಲಾತಿಗೆ ಕೆಲವರು ಅಷ್ಟೇನೆ ಒಂದು ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಮಾತ್ರ ಮಾಡಿದ್ದಾರೆ.
ಹ್ಞೂ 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 ಓಕೆ.
ಇವತ್ತು ನಾನು ನೋಡಿದೆ ರೆಡ್ಡಿ ಲಿಂಗಾಯತ ಅಂತ, ಎಚ್ ಕೆ ಪಾಟೀಲ್ ಅವರ ಜನಸಂಖ್ಯೆ ಎಷ್ಟಿದೆ?
ಹ್ಞೂ ಹ್ಞೂ
ಬರೀ ಕೇವಲ ಮೂವತ್ತ ಐದು ಸಾವಿರ ತೋರಿಸಿದ್ದಾರೆ. ಅವರ ರೆಡ್ಡಿ ಲಿಂಗಾಯತರು ಇರೋದೇ ಮೂವತ್ತೈದು ಸಾವಿರನ.
ಓಕೆ. ಹ್ಞೂ ಹ್ಞೂ ಹ್ಞೂ
ಎಚ್ ಕೆ ಪಾಟೀಲ್ ಆಗಲಿ, ಎಸ್ ಆರ್ ಪಾಟೀಲ್ ಆಗಲಿ, ಅವರ ಜನಾಂಗನ ಬರೀ ಮೂವತ್ತೈದು ಮೂವತ್ತಾರು ಸಾವಿರಕ್ಕೆ ಮಾತ್ರ ಇಟ್ಟಿದ್ದಾರೆ, ಅಷ್ಟೇ ಜನನ.
ಹ್ಞೂ ಹ್ಞೂ ಓಕೆ.
ಇವತ್ತು ಐದು ಸಾವಿರ ಮಠಗಳಿದೆ.
ಹ್ಞೂ
ಒಂದು ಮಠಗಳಿಗೆ ಎರಡು ಸಾವಿರ ಅಂದರೂ ಎಷ್ಟು ಜನ ಸಂಖ್ಯೆ ಆಗುತ್ತೆ ಭಕ್ತರುಗಳು ಅಂದರೆ ಊಹೆ ಮಾಡ್ಕೋಬೇಕಾಗುತ್ತೆ ನಾವು.
ಹ್ಞೂ ಹ್ಞೂ
ಇವತ್ತು ಅನೇಕ ಮಠಗಳು, ವೀರಶೈವ ಲಿಂಗಾಯತ ಮಠಗಳು ಎಲ್ಲ ಕಡೆನೂ ಧರ್ಮವಾಗಿ ಶಿಕ್ಷಣ, ಆರೋಗ್ಯ, ಅನ್ನ ಎಲ್ಲವನ್ನು ಕೊಟ್ಟಂಥ ಒಂದು ಮಠಗಳು.
ಹ್ಞೂ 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 ಓಕೆ.
ಇವತ್ತು ಆ ಮಠದ ಭಕ್ತರುಗಳೇ ಇವತ್ತು ಒಂದು ಕೋಟಿಗೂ ಅಧಿಕವಾಗಿ ಮೀರ್ತಾರೆ.
ಹ್ಞೂ
ಇನ್ನು ಜನಸಂಖ್ಯೆ ಎಷ್ಟಿರಬೇಕು ನಮ್ಮಲ್ಲಿ?
ಹ್ಞೂ ಹ್ಞೂ
ನೀವು ನಿಜವಾಗ್ಲೂ ಮಾಡಿಸಿ, ನೀವು ಟೆಕ್ನಿಕಲ್ ಆಗಿ ನೀವು ವೆಬ್ಸೈಟ್ ಮೂಲಕ, ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಕರೀರಿ.
ಹ್ಞೂ ಹ್ಞೂ
ನಾವೇ ಸ್ವತಃ ನಾವೇ ಲಿಂಗಾಯತರು, ನಾವೇ ವೀರಶೈವರು, ನಾವೇ ಲಿಂಗಾಯತ ಗಾಣಿಗರು ಅಂತ ಪ್ರತಿಯೊಬ್ಬರು ಅವ್ರು ಮಾಡ್ಕೋತಾರೆ.
ಹ್ಞೂ ಹ್ಞೂ
ನೀವು ಯಾವುದೋ ಮೂಲೆಯಲ್ಲಿ ಕಟ್ಟಿ ಸುಮಾರು ತೊಂಬತ್ತರಲ್ಲಿ ಮಾಡಿದಂಥದ್ದು ಇವತ್ತು ಮಾಡಿದ್ದೀರಾ, ಇವತ್ತು ಮಾಡಿದ್ದೀರಾ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇವತ್ತು ಮಾಡಿ ನೀವು ವರದಿ ಕೊಟ್ಟ ಮೇಲೆ ಮೂವತ್ತೈದು ವರ್ಷಕ್ಕೆ ನಮ್ಮ ಜನಸಂಖ್ಯೆ ಐದೇ ಲಕ್ಷನ ಜಾಸ್ತಿ ಆಗೋದು.
ಹ್ಞೂ ಹ್ಞೂ ಹ್ಞೂ
ಅರವತ್ತೈದು ಲಕ್ಷ ಇತ್ತು ಇದ್ದಂಥ ಮೂವತ್ತೈದು ವರ್ಷದ ಹಿಂದೆ ಈಗ ಐದು ಲಕ್ಷ ಜಾಸ್ತಿ ಆಗಿದೆ ಅಂದರೆ ನಮಗೆ ಅನ್ಯಾಯ ಅಲ್ವಾ ಸರ್?
ಹ್ಞೂ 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 ಓಕೆ.
ಅನ್ಯಾಯ ಅಲ್ಲದೆ ಇನ್ನೇನು ಸರ್? ನಮ್ಮ ವೀರಶೈವ ಲಿಂಗಾಯತರಿಗೆ ತುಳಿಲಿಕ್ಕೆ ಹೋಗುವಂಥ ಇದು ಒಂದು ಹುನ್ನಾರ.
ಹ್ಞೂ ಹ್ಞೂ
ಜೊತೆಗೆ ಇಲ್ಲಿ ಏನು ಜಯಪ್ರಕಾಶ್ ಹೆಗಡೆ ಅವರು ವರದಿ ಕೊಟ್ಟಿದ್ದಾರೆ, ಇವ್ರು ಇವ್ರನ್ನ ನಾವು ಪ್ರಶ್ನೆ ಮಾಡಬೇಕಾಯ್ತದೆ.
ಹ್ಞೂ ಹ್ಞೂ
ಇವತ್ತು ಪತ್ರಿಕೆ ಇದೆ, ಮಾಧ್ಯಮ ಇದೆ, ಟಿ ವಿ ಇದೆ, ಎಲ್ಲ ಮೂಲಕ ನೀವು ಪ್ರಚಾರ ಕೊಡಿ.
ಹ್ಞೂ ಹ್ಞೂ
ಬೇರೆ ಎಲ್ಲ ಪ್ರಚಾರ ಕೊಡ್ತೀರಾ, ಇದನ್ನು ಪ್ರಚಾರ ಕೊಟ್ಟು ದಯಮಾಡಿ ಯಾವುದೇ ಜಾತಿಗೆ ಅನ್ಯಾಯ ಆಗದಂಗೆ ಮತ್ತೊಮ್ಮೆ ನೀವು ಜನಗಣತಿ ಮಾಡಿ, ಖಂಡಿತ ಎಲ್ರಿಗೂ ಒಳ್ಳೇದಾಗುತ್ತೆ.
ಹ್ಞೂ ಹ್ಞೂ
ಇದರಿಂದ ನೀವು ಬೇರೆ ಬೇರೆ ಜಾತಿಗಳಿಗೂ ಕೂಡ ತಾವು ಅನ್ಯಾಯ ಮಾಡಬೇಡಿ. ಜನಸಂಖ್ಯೆ ಎಷ್ಟಿದೆ ಅಂತ ಎಲ್ರಿಗೂ ಗೊತ್ತಾಗಲಿ.
ಹ್ಞೂ
ದಯಮಾಡಿ ಆ ಕಾರ್ಯವನ್ನು ಮಾಡಬೇಕು ಅಂತ ನಾನು ಕೇಳ್ಕೊತೀನಿ ಸರ್.
Okay okay.